ನಾಡಿನ ಜನತೆಗೆ ನಮಸ್ಕಾರ ಕೊಡ್ತಾ, ಏನು ನಮ್ಮ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ನಮ್ಮ ಆನೇಕಲ್ಲು ಈ ಭಾಗದಲ್ಲಿ 26ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಯಾಕೆ ಬಿಜೆಪಿಗೆ ಓಟ್ ಹಾಕಬೇಕು, ಕಾಂಗ್ರೆಸ್ಸಿಂದ ನಮ್ಮ SC ST ಸಮುದಾಯಗಳಿಗೆ ಏನಾಗಿದೆ ಅನಾಹುತಗಳು ಅನ್ನುವಂಥದ್ದನ್ನು ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಕಾಂಗ್ರೆಸ್ಸು ದೀನದಲಿತರಿಗೆ ಕೊಟ್ಟಂಥ ದೊಡ್ಡ ಒಂದು ಚೆಂಬು, ಒಂದು ಚಿಪ್ಪು. ಏನಪ್ಪ ಅಂತಂದರೆ, ಈಗ 23ನೇ ಇಸ್ವಿನಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಫಾರ್ಮೇಷನ್ ಆಯಿತು, ಸಿದ್ದರಾಮಯ್ಯ CM ಆದಮೇಲೆ ಅವರ ವಿವಿಧ ಯೋಜನೆಗಳಿಗೆ ನಮ್ಮ SC ST ಹಣವನ್ನು 11,140 ಕೋಟಿ, 11,140 ಕೋಟಿ ಅಷ್ಟು ಅಮೌಂಟನ್ನು ಅವರು ಬೇರೆ ಬೇರೆ ಅವರ ಯೋಜನೆಗಳಿಗೆ ತಗೊಂಡಿದ್ದಾರೆ. ಇದರಿಂದ ಎಷ್ಟು ಕುಟುಂಬಗಳಿಗೆ ಅನ್ಯಾಯ ಆಗ್ತಾಯಿದೆ, ಯಾವ ರೀತಿ ನಮ್ಮ ಸ್ಟೂಡೆಂಟ್ಗಳಿಗೆ, ನಮ್ಮ SC ST ಸಮುದಾಯಗಳಿಗೆ ಅನ್ಯಾಯ ಆಗ್ತಾಯಿದೆ ಅನ್ನುವಂಥದ್ದನ್ನು ಇವತ್ತು ಇಡೀ ನಾಡಿನ SC STಗಳು, ದಲಿತರು ಎಚ್ಚೆತ್ತುಕೊಂಡು ಅದ್ರ ಬಗ್ಗೆ ನಾವು ಗಮನಿಸಬೇಕಾಗುತ್ತೆ. ಇವತ್ತು ಸರಿಸುಮಾರು ಆ ಒಂದು 3.5 ಲಕ್ಷ ಸಬ್ಸಿಡಿ ಕೊಡುವಂಥದ್ದು ಸರ್ಕಾರದಲ್ಲಿರುವಂಥ ಸ್ಕೀಮ್ಗಳು. ಒಂದು ಕುಟುಂಬಕ್ಕೆ 3.5 ಲಕ್ಷ ಅಂತಂದಾಗ 11,140 ಕೋಟಿಯಲ್ಲಿ ಸುಮಾರು 3,18,400 ಕುಟುಂಬಗಳಿಗೆ ಇವತ್ತು ರಾಜ್ಯದಲ್ಲಿ ಆ ಸಹಾಯಧನ ಕೊಡ್ಬೋದಾಗಿತ್ತು. ಅಷ್ಟು ಸಹಾಯಧನ ಆ ವ್ಯಕ್ತಿಗಳಿಗೆ ಸೇರಿದರೆ ಅವರು ಅವ್ರದ್ದೇ ಆದಂಥ ಒಂದು ಸ್ವಯಂ ಉದ್ಯೋಗ, ಒಂದು ಟ್ಯಾಕ್ಸಿ ಇರ್ಬೋದು, ವಿವಿಧ ಯೋಜನೆಗಳಲ್ಲಿ ಆ ಕುಟುಂಬನ ಅವರು ಪಾಲನೆ ಮಾಡೋಂಥ ಒಂದು ಶಕ್ತಿ ಸಾಮರ್ಥ್ಯ ಅವರು ಬರ್ತಿತ್ತು. ಇವತ್ತು ಸಂವಿಧಾನದ ಪ್ರಕಾರ ನಾವು ಮಾತಾಡೋದಾದರೆ ನಮ್ಮ SC ST ಅಮೌಂಟನ್ನು ತೆಗಿಯಂಗಿಲ್ಲ. ಇವತ್ತು ಅವ್ರು ಬೇರೆ ಇನ್ಕಮ್ ಆಫ್ ಸೋರ್ಸ್ ಬೇರೆ ಕಡೆಯಿಂದ ಮಾಡಿ ವಿವಿಧ ಯೋಜನೆಗಳಿಗೆ ಆ ಹಣವನ್ನು ಬಳಸಿದರೆ ನಮ್ಮದೇನು ತಗಲಿಲ್ಲ. ಇವತ್ತೇನು ನಮ್ಮದೇ ದುಡ್ಡಿಗೆ ಯಾಕೆ ಕೈ ಹಾಕ್ತಾರೆ ಅಂತಂದರೆ, ಕಾಂಗ್ರೆಸ್ಸು ಇದೇ ಫಸ್ಟು ನಮಗೆ SC STಗಳು ಮಾಡ್ತಾ ಇರೋ ಅನ್ಯಾಯ ಅಲ್ಲ ಇದು. ನಿಮಗೆ ನೇರ ಉದಾಹರಣೆಗಳು ಅಥವಾ ನೈಜ ಘಟನೆಗಳನ್ನು ಹೇಳ್ಬೇಕಾದ್ರೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು. ಇವತ್ತು ಬಾಬಾ ಸಾಹೇಬರು ತುಂಬ ಕ್ಲಿಯರಾಗಿ ಹೇಳಿದ್ರು, ದಲಿತರಿಗೆ ಸುಡುವಂಥ ಪಕ್ಷ ಯಾವುದಾದ್ರು ಇದ್ದರೆ ಅದು ಕಾಂಗ್ರೆಸ್ ಪಕ್ಷ, ದಲಿತರು ಅದರಿಂದ ಈಚೆ ಬನ್ನಿ ಅನ್ನುವಂಥದ್ದನ್ನು ಅವರು ಆಗಲೇ ನಮಗೆ ಸಂದೇಶ ಕೊಟ್ಟೋಗಿದ್ದಾರೆ. ಇವತ್ತೆಲ್ಲೋ ಒಂದು ಜಾಗದಲ್ಲಿ ನಮ್ಮ ಸ್ವಯಂ ಏಳಿಗೆಗಳಿಗಾಗಿ ನಾವು ಒಂದು ಕೆಲವೊಂದು ವಿಚಾರಗಳಿಗೆ ನಮ್ಮ ಮುಖಂಡರು ಕೆಲವರು.
ಆ ಪಾರ್ಟಿನಲ್ಲಿ ಇರ್ಬೋದು, ಅದು ಅವರ ವೈಯಕ್ತಿಕ ಸಂಬಂಧಪಟ್ಟಂಥದ್ದು. ಆದರೆ ಇವತ್ತು ನಾನು ನೇರವಾಗಿ ಇವತ್ತು ಏನು ಸಾಮಾನ್ಯ ದಲಿತರಿದ್ದೀರಿ, ನಾವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹಾಳಾಗೇ ಇರಬೇಕು ಅನ್ನುವಂಥದ್ದನ್ನು ನಮ್ಮನ್ನು ಮತ್ತೆ ಎಲ್ಲೋ ಒಂದು ಜಾಗದಲ್ಲಿ ಮೂಲಕ್ಕೆ ತಗೊಂಡೋಗಿ ನಿಲ್ಲಿಸೋಂಥ ಒಂದು ಕೆಲಸ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇವತ್ತು ಹಂಗಾಗಿ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ನಾವೆಲ್ಲ ಏನಿದ್ದೀವಿ, ದಲಿತರು, SC STಗಳು ಇವರೆಲ್ಲ ಕೂಡ ಎಚ್ಚೆತ್ಕೊಂಡು ಕೂಲಂಕುಷವಾಗಿ ಅಂಕಿಅಂಶಗಳನ್ನು ನೋಡಿ, ಸರ್ಕಾರದ ಯೋಜನೆಗಳನ್ನು ನೋಡಿ, ಈ ಸಲನೂ ಕೂಡ ಸರಿಸುಮಾರು ಒಂದು 20-23 ಸಾವಿರ ಕೋಟಿ ತಗೊಳ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಮಾಹಿತಿ ಇದೆ. ಆ ಒಂದು ಜಾಗದಲ್ಲಿ ಈಗ ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೂ 3,18,400 ಕುಟುಂಬ ಒಂದು ವರ್ಷಕ್ಕೆ ಇವ್ರಿಗೆ ಅನ್ಯಾಯ ಆಗ್ತಾಯಿದೆ ಅಂದರೆ, ಈ ಎಲ್ಲೋ ಒಂದು ಜಾಗದಲ್ಲಿ ಆ ಅಮೌಂಟ್ ಅವ್ನು ಸೇರಿದರೆ ಅವರೇ ಎಲ್ಲ ಡೆವಲಪ್ಮೆಂಟ್ ಮಾಡಿ ಅವರೇ ಏನು ಬೇಕೋ ಮಾಡ್ಕೊಳೋರು. ಇವರು ಗ್ಯಾರಂಟಿ ಯೋಜನೆಗಳು ನಮಗೆ ಬೇಕು ಅಂತೇಳಿ ಯಾವುದೇ ಒಬ್ಬ ದಲಿತ ಅದನ್ನು ಅವ್ರಿಗೆ ಅರ್ಜಿ ಹಾಕಲಿಲ್ಲ. ಇವತ್ತು ಮಾನ್ಯ ಕಾಂಗ್ರೆಸ್ನ ಸರ್ಕಾರದವ್ರು ಹೇಳ್ತಾರೆ, CM ಇರ್ಬೋದು, ಅವ್ರು ಇರ್ಬೋದು, ಆ ದುಡ್ಡನ್ನು ನಿಮ್ಮದೇ ವಿವಿಧ ಯೋಜನೆಗಳು ಬಳಸ್ತೀವಿ ಅಂತ ಹೇಳ್ತಾರೆ. ಯಾವುದೇ ಒಬ್ಬ ದಲಿತರು ನಮಗೊಂದು ಗ್ಯಾರಂಟಿ ಯೋಜನೆ ಬೇಕು ಅಂತೇಳಿ ಅಪ್ಲಿಕೇಶನ್ ನಾವು ಹಾಕಲಿಲ್ಲ. ನಾವೇನಕ್ಕೆ ಅಪ್ಲಿಕೇಶನ್ ಹಾಕ್ತೀವಿ? ನಮಗೆ ವಿದ್ಯಾರ್ಥಿ ವೇತನ ಕೊಡಿ ಅಥವಾ ಸ್ವಯಂ ಉದ್ಯೋಗಿ ಕೊಡಿ ಅಂತೇಳಿ ನಾವು ಅಪ್ಲಿಕೇಶನ್ ಹಾಕುವಂಥದ್ದು ಅದು ಸಹಜ ಅದು. ಆದರೆ ಇವತ್ತೆಲ್ಲೋ ಒಂದು ಜಾಗದಲ್ಲಿ ಮತ್ತೆ ನಮ್ಮನ್ನು ಗುಲಾಮಗಿರಿಗೆ ಕಾಂಗ್ರೆಸ್ ತಳ್ತಾ ಇದೆಯಾ ಅನ್ನುವಂಥದ್ದು ಪ್ರಶ್ನೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ತುಂಬ ಕ್ಲಿಯರಾಗಿ ಹೇಳ್ತೀನಿ, ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ದಲಿತರ ಪರ ಇಲ್ಲ, ಅದು ಇರೋದು ಇಲ್ಲ, ಇನ್ನು ಮುಂದೆನೂ ಇರಲ್ಲ. ತಾವೆಲ್ಲ ಈಗಲೇ ಎಚ್ಚೆತ್ಕೊಂಡು ಈಗ ತುಂಬ ಒಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿದೆ. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ಸನ್ನು ನಾವು ಸೋಲಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್, ಈಗ ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ದಲಿತ CM ವಿಚಾರ ಬಂದಾಗ ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ಹೇಳ್ತಾರೆ, ಬಿಜೆಪಿ ಪಕ್ಷದಲ್ಲಿ ದಲಿತರು ಎಂದಿಗೂ CM ಆಗೋದಿಲ್ಲ ಅಂತೇಳಿ ಇಲ್ಲೇ ಆನೇಕಲ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಇವತ್ತು
ಸೊ ಅದೆಲ್ಲ ಒಂದು ಕಡೆ ಬಿಜೆಪಿನೂ ಒಂದು ದಲಿತ ವಿರೋಧಿ ಅಂತ ಅನಿಸ್ತಾ
ಈಗ
ವಿರೋಧಿ ನಡೆ ಕಾಣಿಸೋ.
ಇಲ್ವಾ? ಮುಖ್ಯಮಂತ್ರಿ ಆಗಬಾರ್ದ ಹಾಗಾದರೆ ಬಿಜೆಪಿಯಲ್ಲಿ ದಲಿತರು?
ಅಲ್ಲಲ್ಲ, ಈಗ ನಾರಾಯಣ ಸೋಮಣ್ಣವರು ಅವರು ಯಾವ ಒಂದು ಆಯಾಮದಲ್ಲಿ ಹೇಳಿಕೆ ಕೊಟ್ಟಾರೋ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆದರೂ ಕೂಡ ನಮಗೆ ಈಗಿನ ಒಂದು ಪರಿಸ್ಥಿತಿಗೆ ತಗೊಂಡ್ರೆ ಇವತ್ತು ಗೋವಿಂದ ಕಾರಜೋಳ ಅವ್ರನ್ನ ನಾವು DCM ಮಾಡಿದ್ವಿ. ಆದಮೇಲೆ ಯಡಿಯೂರಪ್ಪನವರು CM ಇದ್ದಂಥ ಸಂದರ್ಭದಲ್ಲಿ 4 ಜನ ಬೇರೆ STಗಳನ್ನ ಮಿನಿಸ್ಟರ್ ಮಾಡಿದ್ರು ಯಡಿಯೂರಪ್ಪನವ್ರ ಪೀರಿಯಡಲ್ಲಿ. ಅದಾದಮೇಲೆ ಇವತ್ತು ಇಡೀ ದೇಶದಲ್ಲಿ, ರಾಜ್ಯದಲ್ಲಿ SC STಗಳು ಎಲ್ಲ ಒಂದಾಗಲಿ ಅನ್ನುವಂಥ ಒಂದು ಉದ್ದೇಶದಿಂದ BJP ಸರ್ಕಾರ ನಮಗೆ ವಾಲ್ಮೀಕಿ ರಜಾ ಘೋಷಣೆ ಮಾಡೋ ಒಂದು ಮುಖಾಂತರ ಇಡೀ ರಾಜ್ಯದಲ್ಲಿ ವಾಲ್ಮೀಕಿ ಸಂಘಟನೆ ಆಗೋ ಥರ ಮಾಡಿದ್ದು ನಮ್ಮ BJP ಸರ್ಕಾರ. ಇವತ್ತಿಲ್ಲ ನಾಳೆ BJPನಲ್ಲಿ ದಲಿತರು CM ಆಗೇ ಆಗ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ, ಹಾಗೆ ಆಗ್ತೀವಿ.
ಕಾಂಗ್ರೆಸ್ ಒಂದು ಆರೋಪ ಮಾಡ್ತಾರೆ, ದಲಿತರ ಮೇಲೆ ಇಷ್ಟೊಂದು ಬಿಜೆಪಿಗೆ ಅಭಿಮಾನ ಇರುತ್ತೋ, ನಮ್ಮ ರಾಮ ಮಂದಿರ ಉದ್ಘಾಟನೆಗೆ ದ್ರೌಪದಿ ಮುರ್ಮು ಅವ್ರನ್ನ ಯಾಕೆ ಕರೆದಿಲ್ಲ ಅಂತ ಆಹ್ವಾನ ಕೊಟ್ಟಿದ್ರು.
ರಾಷ್ಟ್ರಪತಿ.
ಈಗ ಅಲ್ಲಿನ ನಿಯಮಾವಳಿಗಳು ಅದು ಏನೇ ಇರ್ಬೋದು, ಅದು ಅದ್ರ ಬಗ್ಗೆ ನನಗೆ ನಿಖರವಾದಂಥ ಮಾಹಿತಿ ಇಲ್ಲ. ಅದನ್ನು ತಿಳ್ಕೊಂಡು ನಾನು ಹೇಳ್ತೀನಿ.
ಇಲ್ಲ, ಅದಕ್ಕೆ ಉತ್ತರ ನಾನು ಕೊಡ್ತೀನಿ ಸರ್.
ಮಾತಾಡಿ, ಮಾತಾಡಿ.
ಏನಿಲ್ಲ, ಇದು ಯಾವುದೇ ಒಂದು ಸರ್ಕಾರದ ಅಧೀನದಲ್ಲಿ ಇರುವಂಥದ್ದು ರಾಮ ಮಂದಿರ ಅಲ್ಲ. ಅದು ಬಂದು ಒಂದು ಟ್ರಸ್ಟ್ ಮಾಡಿದ್ದಾರೆ. ಆ ಟ್ರಸ್ಟಿಂದ ಅವರು ಇನ್ವಿಟೇಷನ್ ಕೊಡ್ತಾರೆ. ಆ ಇನ್ವಿಟೇಷನ್ ಪ್ರಕಾರ ಅವರು ಮಾಡಿದ್ದಾರೆ ವಿನ ಇದು ಸರ್ಕಾರದ ಕಾರ್ಯಕ್ರಮ ಅಲ್ಲ ಅಯೋಧ್ಯೆದು. ಸೊ ಏನು ಟ್ರಸ್ಟ್ ಅವರು ನಮಗೆ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಾವು ಕರೆದಿದ್ದೀವಿ, ಮಾಡಿದ್ದೀವಿ. ಆಮೇಲೆ ಮರ್ಮುವರೆಗೂ ಕೂಡ ಇನ್ವಿಟೇಷನ್ ಹೋಗಿದೆ. ಇಲ್ಲ ಅಂತ ಹೇಳೋದು ಅದು ತಪ್ಪು. ಬರಬೇಕು ಬಿಡೋದು ಅನ್ನೋದು ಅವ್ರಿಗೆ ಜವಾಬ್ದಾರಿ ಇರುತ್ತೆ ವಿನ ನಾವು ಹೋಗಿ ಕರ್ಕೊಂಬರೋದು ಅಂತದಲ್ಲ. ಆಮೇಲೆ ಅಡ್ವಾಣಿ ಅವ್ರ ಬಗ್ಗೆನೂ ಇದೇ ರೀತಿನೇ ಒಂದು ತಪ್ಪು ಸಂದೇಶನ ಕೊಟ್ಟಿದ್ರು ಸಮಾಜಕ್ಕೆ. ಅಡ್ವಾಣಿ ಅವ್ರನ್ನ ಇನ್ವಿಟೇಷನ್ ಕೊಟ್ಟಿಲ್ಲ ಅಂದ್ರೆ ಕರೆಯೋದಿಲ್ವಂತೆ, ಅವ್ರು ದೂರ ಇಟ್ಟಿದ್ದಾರೆ ಅಂತ. ಖಂಡಿತ ಇಲ್ಲ. ಅದು ಟ್ರಸ್ಟಿಗೆ ಸಂಬಂಧಪಟ್ಟವರು ಚಂಪಕ್ರಮ ಅಂತ ಅವರ ಪ್ರಧಾನ ಕಾರ್ಯದರ್ಶಿಗಳೇ ಅವರೇ ಖುದ್ದಾಗಿ ಅಡ್ವಾಣಿ ಅವ್ರ ಮನೆಗೆ ಹೋಗಿ ಕೂಡ ಕೊಟ್ಟು ಬಂದಿದ್ದಾರೆ. ಸೊ ಅದೇ ರೀತಿ ನಮ್ಮ ರಾಷ್ಟ್ರಪತಿಗಳು ಕೂಡ ಇನ್ವಿಟೇಷನ್ ಕೊಟ್ಟಿದ್ದಾರೆ. ಅದನ್ನ ಸರ್ಕಾರದ ಮೇಲೆ ಆಗಲಿ ಇನ್ನೊಂದ್ರ ಮೇಲೆ ಆಗಲಿ ಗೂಬೆ ಕೂರಿಸುವಂತ ಅವಶ್ಯಕತೆ ಇಲ್ಲ.
ಓಕೆ.
ಇವತ್ತು ನಮ್ಮ ದಲಿತರಿಗೆ ಮೀಸಲಾತಿನ ಹೆಚ್ಚು ಮಾಡೋಂಥ ಕೆಲಸ ಕೂಡ ನಾನು ನಮ್ಮ ಬಿಜೆಪಿ ಪಾರ್ಟಿನೇ ಮಾಡಿರೋದು. ಎಸ್ಟಿಗಳಿಗೆ 3% ಇತ್ತು. ಆ 40 ವರ್ಷದ ಹೋರಾಟದಲ್ಲಿ 3%ನ್ನ 7%ಗೆ ಮಾಡಿದಂಥ ಕೀರ್ತಿ ಇವತ್ತು ನಮ್ಮ ಬಿಜೆಪಿ ಸರ್ಕಾರಕ್ಕೆ ಸೇರಬೇಕು.
ಅಂದ್ರೆ ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ?
ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎರಡೂ ಸೇರೆ ಇವತ್ತು ಮಾಡಿರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಇವತ್ತು ಕರ್ನಾಟಕದಲ್ಲಿ ನಮಗೇನೆ ಪ್ರತ್ಯೇಕವಾದಂಥ ಒಂದು ST directorate ಕೂಡ ಮಾಡಿ ಒಂದು ಮಿನಿಸ್ಟ್ರಿ ಕೂಡ ಮಾಡಿರುವಂಥದ್ದು ನಮ್ಮ ಬಿಜೆಪಿ ಸರ್ಕಾರ. ಹಾಗಾಗಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಏನು ಕೇಳ್ತೀನಿ, ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನಮ್ಮ ಮಂಜುನಾಥ್ ಸರ್ ಅವರಿಗೆ ಮತ ನೀಡೋದ್ರ ಮುಖಾಂತರ ಇಡೀ ರಾಜ್ಯದಲ್ಲಿ ಬಿಜೆಪಿಗೆ ಮತ ನೀಡಿ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ SC ST ಸ್ನೇಹಿತರನ್ನ ಕೈ ಮುಗಿದು ನಾನು ಕೇಳ್ಕೊಂತೀನಿ. ದಯವಿಟ್ಟು ಕಾಂಗ್ರೆಸ್ಸನ್ನು ನಂಬಕ್ಕೆ ಹೋಗಬೇಡಿ. ಅದು ಯಾವತ್ತಿದ್ರೂ ಕೂಡ ನಮ್ಮನ್ನು ಸುಡುವ ಮನೆ ಅಂತೇಳಿ ನಾನು ಮತ್ತೊಂದು ಸಲ ತಮ್ಗೆ ಹೇಳ್ತೀನಿ. ಈಗಾಗಲೇ ರಾಜ್ಯದಲ್ಲಿ ವಿಜಯ ಸಂಕಲ್ಪ ಯಾತ್ರೆ ಶುರುವಾಗಿದೆ. ವಿಜಯ ಪರ್ವನೂ ನಮ್ಮದೇ ಆಗುತ್ತೆ. ಇನ್ನೇನಿದ್ರು ಕೂಡ ವಿಜಯ ಪತಾಕೆಯನ್ನು ಹಾರಿಸೋದೊಂದು ಬಾಕಿ ಇದೆ.
ಅಲ್ಲ, ನಾಳೆ.
ಅದನ್ನು ಕೂಡ ನಾವು ಹಾರಿಸೇ ಹಾರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ಇಡೀ ಜನತೆಗೆ ತಿಳ್ಸೋಕೆ ಇಷ್ಟಪಡ್ತೇನೆ.
ನೀವೊಬ್ಬ ದಲಿತ.